ಮೀಡಿಯಾ ಅಂತ ಕೇಳೋದು. ನಟ ದರ್ಶನ್ ಅವರ ಈ ದೃಶ್ಯಗಳು ಈಗ ಸೆರೆಯಾಗಿದೆ. ಬಳ್ಳಾರಿ ಜೈಲಿನಲ್ಲಿ ಪತ್ನಿಯನ್ನ ನೋಡೋದಕ್ಕೆ ಮೊನ್ನೆ ಫೋನ್ ಮಾಡಿ ಗೋಗರ್ದ ಹತ್ರ ಅಂತಲ್ಲ, ನಾನು ನಿಮ್ಮನ್ನು ನೋಡಬೇಕು, ಹೊರಗಡೆ ಏನಾಗ್ತಿದೆ ಗೊತ್ತಿಲ್ಲ, ಚಾರ್ಜ್ ಶೀಟ್ ಅಲ್ಲಿ ಏನೇನಿದೆ ಅನ್ನೋದು ಭಯ ಆಗ್ತಿದೆ, ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿರುವ ಅಂಶಗಳನ್ನು ನೋಡಿದಾಗ ನನಗೆ ಬೇಲ್ ಸಿಗುತ್ತೋ ಇಲ್ವೋ, ನನಗೆ ಜೀವಾವಧಿ ಶಿಕ್ಷೆ ಆದ್ರೆ ಏನು ಅನ್ನೋ ಭಯದಲ್ಲಿ ಕೂತ್ಕೊಂಡಿದ್ರು ಅನ್ನೋ ಸುದ್ದಿ ಆಗಿತ್ತಲ್ಲ. ಅದಕ್ಕೆ ಇವತ್ತು ಹೆಂಡತಿ ಓಡೋಡೋಗಿ ಏನೂ ಆಗಲ್ಲ ರೀ, ನಾವೆಲ್ಲ ಇದೀವಿ ಅಂತ ಹೇಳಿ ಧೈರ್ಯ ತುಂಬಿಸೋದಕ್ಕೆ ಬಂದ್ರಲ್ಲ, ಆ ಹೊತ್ತಿನ ಅಹಂಕಾರ. ಈ ಮನುಷ್ಯನನ್ನು ನೋಡಿದ್ರೆ, ಈ ವ್ಯಕ್ತಿಯನ್ನು ನೋಡಿದ್ರೆ ಇನ್ನು 150 ದಿನ ಜೈಲಿಗೆ ಹಾಕಿದ್ರು ಇವರು ಪೊಗರು ಇಳಿಯೋ ಲಕ್ಷಣಗಳು ಕಾಣ್ತಾ ಇಲ್ಲ. ಮಾಧ್ಯಮಗಳಿಗೆ ಮಧ್ಯದ ಬೆರಳು, ಮಾಧ್ಯಮಗಳಿಗೆ ಮಧ್ಯದ ಬೆರಳನ್ನು ತೋರಿಸುವಷ್ಟು ತನ್ನ ಪಾಪ ಪ್ರಜ್ಞಾತನನ್ನು ಇನ್ನು ಕಾಣ್ತಾ ಇಲ್ಲ ಅನ್ನೋದೇ ಒಂದ್ ರೀತಿ ಹೇಳೋದಕ್ಕೆ ಬೇಸರ ಆಗುತ್ತೆ. ಒಂದು ಕೊಲೆ ಮಾಡೋಗಿರೋ ವ್ಯಕ್ತಿ ಹೆಂಗೆ ಕೊಲೆ? ಸಾಮಾನ್ಯ ಕೊಲೆ ಅಲ್ಲ, ನಾರ್ಮಲ್ ಆಗಿ ಒಬ್ಬ ವ್ಯಕ್ತಿಯನ್ನ ಚುಚ್ಚಿಕೊಂಡು ಹೋಗಿರೋದಲ್ಲ, ಚಿತ್ರ ಹಿಂಸೆ ಕೊಟ್ಟು ಚಿತ್ರ ವಿಚಿತ್ರವಾಗಿ ಆತನ ಮೇಲೆ ಹಲ್ಲೆ ಮಾಡಿ ಕಂಡು ಕಂಡಲ್ಲಿ ಒದ್ದು.